DCM ಅಜಿತ್ ಪವಾರ್ ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ. ತಂದೆಯ ಪಾರ್ಥಿವ ಶರೀರಕ್ಕೆ ಇದೀಗ ಪುತ್ರರಿಂದ ಅಗ್ನಿಸ್ಪರ್ಶ ಮಾಡಲಾಗಿದೆ. ಅಗ್ನಿಸ್ಪರ್ಶ ಮಾಡಿರುವಂತಹ ಪುತ್ರ ಪಾರ್ಥ್ ಪವಾರ್ ಹಾಗೂ ಜೈ ಇಬ್ಬರೂ ಕೂಡ ಇವತ್ತು ಅಗ್ನಿಸ್ಪರ್ಶವನ್ನ ಮಾಡಿದ್ದಾರೆ. ಇವತ್ತು ಅವರ ಅಂತ್ಯಕ್ರಿಯೆ ಇತ್ತು. ಹಾಗಾಗಿ ಅಗ್ನಿಸ್ಪರ್ಶ ಮಾಡಿರುವಂತಹ ಅವರ ಪುತ್ರ ಪಾರ್ಥ್ ಪವಾರ್ ಹಾಗೂ ಜೈ ಪವಾರ್ ಇಬ್ಬರು ಕೂಡ ಅಗ್ನಿ ಸ್ಪರ್ಶವನ್ನ ಮಾಡಿದ್ದಾರೆ. ಈ ದೃಶ್ಯಗಳಲ್ಲಿ ನೋಡ್ತಾ ಇದ್ವಿ. ಮಹಾರಾಷ್ಟ್ರದ ಡಿಸಿಎಂ ಅಜಿತ್ ಅಂತ್ಯಕ್ರಿಯೆಯಲ್ಲಿ ಜನಸಾಗರವೇ ಹರಿದು ಬಂದಿತ್ತು. ಬಾರಾಮತಿ ವಿದ್ಯಾ ಪ್ರತಿಷ್ಠಾನ ಮೈದಾನದಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶ ಕೂಡ ಮಾಡಲಾಗಿತ್ತು. ಸುಮಾರು ಒಂದು ಗಂಟೆಗಳ ಕಾಲ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಅಂತಿಮ ದರ್ಶನವನ್ನ ಈಗಾಗಲೇ ಹಲವು ರಾಜಕೀಯ ಗಣ್ಯರು ಅಂತಿಮ ದರ್ಶನವನ್ನ ಪಡೆದಿದ್ದಾರೆ. ಅದರಲ್ಲೂ ಕೂಡ ಈ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಅಪಾರ ಸಂಖ್ಯೆಯ ಅಭಿಮಾನಿಗಳು, ಅಪಾರ ಸಂಖ್ಯೆಯ ಅವರ ಬೆಂಬಲಿಗರು ಬಂದಿರುವಂತದ್ದು. ಇನ್ನು ಅಜ್ಜಿಗೆ ಅಂತಿಮ ನಮನ ಸಲ್ಲಿಸಿದ್ದಂತಹ ಅಮಿತ್ ಶಾ ಹಾಗೂ ಗಡ್ಕರಿ, ಸಿಎಂ ಫಡ್ನವೀಸ್, ಶರದ್ ಪವಾರ್ರಿಂದ ಅಂತಿಮ ನಮನ ಇಲ್ಲಿ ಸಲ್ಲಿಸ ಸಲ್ಲಿಸಲಾಗಿದೆ. ವಿಶೇಷವಾಗಿ ಇಲ್ಲಿ ಬಹುಶಃ ಪ್ರಧಾನಿ ಮೋದಿ ಅವರು ಬರ್ತಾರೆ, ಅಮಿತ್ ಶಾ ಅವರು ಬರ್ತಾರೆ, ಹಲವು ರಾಜಕೀಯ ನಾಯಕರು ಕೂಡ ಈ ಒಂದು ಅಂತಿಮ ದರ್ಶನಕ್ಕೆ ಬರ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಇದೀಗ ಅಜಯ್ ಅವರ ಅಂತಿಮ ನಮನ ಅಥವಾ ಅಂತಿಮ ದರ್ಶನಕ್ಕೆ ಹಲವು ಗಣ್ಯರು ಭಾಗವಹಿಸಿದ್ರು. ಒಂದು ಕಡೆ ರಾಜಕೀಯ ಗಣ್ಯರಾದ್ರೆ ಮತ್ತೊಂದು ಕಡೆ ಆ ಅವರ ಸಾವಿರಾರು ಅಭಿಮಾನಿಗಳು, ಸಾವಿರಾರು ಬೆಂಬಲಿಗರು ಸಲ್ಲಿಸಿದ್ರು, ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. ಅದರಲ್ಲೂ ಕೂಡ ರಾಜಕೀಯ ನಾಯಕರಲ್ಲಿ ಅಮಿತ್ ಶಾ, ಗಡ್ಕರಿ, ಸಿಎಂ ಫಡ್ನವೀಸ್ ಇರ್ಬೋದು, ಶರದ್ ಪವಾರ್ ಇರ್ಬೋದು ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. ಅಜಿತ್ ಪವಾರ್ ಪುತ್ರರಿಂದ ಅಂತಿಮ ವಿಧಿವಿಧಾನ ಕಾರ್ಯ ಎಲ್ಲವೂ ನಡೆದಿದೆ. ಪುತ್ರರಾದ ಪಾರ್ಥ್, ಜೈ ಅವರಿಂದ ಅಂತಿಮ ವಿಧಿವಿಧಾನ ಕಾರ್ಯ ಎಲ್ಲವೂ ಮಾಡಲಾಯಿತು. ಅದಾದ ನಂತರ ಅಗ್ನಿಸ್ಪರ್ಶವೂ ಮಾಡಲಾಯಿತು. ಇನ್ನು ಪತಿ ಕಾಲಿಗೆ ನಮಸ್ಕರಿಸಿ ಅವರ ಅಜಿತ್ ಪವಾರ್ ಅವರ ಪತ್ನಿ ಕಣ್ಣೀರು ಕೂಡ ಹಾಕಿದ್ರು. ಇದೀಗ ಈ ಒಂದು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಈಗಾಗಲೇ ಅಗ್ನಿಸ್ಪರ್ಶವನ್ನ ಮಾಡಲಾಗಿದೆ. ಅಜಿತ್ ಪವಾರ್ ಅವರ ಪುತ್ರರಿಂದ ಅಗ್ನಿಸ್ಪರ್ಶ ಮಾಡಲಾಯಿತು. ಈ ಒಂದು ದೃಶ್ಯಗಳಲ್ಲಿ ನೋಡಬಹುದು, ಅಪಾರ ಸಂಖ್ಯೆಯಲ್ಲಿ ಇರುವಂತಹ ಅಭಿಮಾನಿಗಳು, ಅವರ ಬೆಂಬಲಿಗರು ಎಲ್ಲರೂ ಕೂಡ ಅಂತಿಮ ದರ್ಶನಕ್ಕಾಗಿ ಬಂದಿದ್ರು. ಬಹುಶಃ ಓರ್ವ ರಾಜಕಾರಣಿಗೆ ಆ, ಈ ಮಟ್ಟದಲ್ಲಿ ಅಥವಾ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳಿದ್ದಾರೆ ಅಂತಂದ್ರೆ ಬಹುಶಃ ಅಜಿತ್ ಪವಾರ್ ಅವರೇ ಅಂತ ಅನ್ಸುತ್ತೆ. ಇದೆಲ್ಲವೂ ಕೂಡ ನೋಡ್ತಾ ಇದ್ರೆ ಅಷ್ಟು ಜನಸಾಗರ ಇಲ್ಲಿ ಹರಿದು ಬಂದಿತ್ತು. ನಿನ್ನೆಯಿಂದಲೂ ಕೂಡ ಅವರ ಅಭಿಮಾನಿಗಳು ಕೊನೆಯ ಕ್ಷಣದಲ್ಲಿ ಅಟ್ಲೀಸ್ಟ್ ಒಮ್ಮೆ ಆದ್ರೂ ಅವರ ಅಂತಿಮ ದರ್ಶನ ಸಿಗುತ್ತೆ ಅನ್ನುವಂಥ ಉದ್ದೇಶದಿಂದ ಬಂದು ಎಲ್ಲರೂ ಕೂಡ ಕಣ್ಣೀರು ಹಾಕ್ತಾ ಇದ್ರು, ಅವರ ಅಂತಿಮ ದರ್ಶನಕ್ಕೆ ಕಾಯ್ತಾ ಇದ್ರು. ಇದೀಗ ಫೈನಲಿ D C M Ajit Pawar ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ. ತಂದೆಯ ಪಾರ್ಥಿವ ಶರೀರಕ್ಕೆ ಪುತ್ರರಿಂದಲೇ ಅಗ್ನಿಸ್ಪರ್ಶವೂ ಮಾಡಲಾಗಿದೆ. ಅವರ ಪುತ್ರರಾಗಿರುವಂತಹ ಪಾರ್ಥ್ ಪವಾರ್ ಹಾಗೂ ಜೈ ಇಬ್ಬರೂ ಕೂಡ ಈ ಒಂದು ಅಗ್ನಿಸ್ಪರ್ಶವನ್ನ ಮಾಡಿದ್ದಾರೆ.
ಇನ್ನು ಹಲವು ರಾಜಕೀಯ ಗಣ್ಯರು ಬಂದು ಅಂತಿಮ ದರ್ಶನವನ್ನ ಪಡೆದಿದ್ದಾರೆ. ನಿನ್ನೆ ನಡೆದಿದ್ದ ನಿನ್ನೆ ನಡೆದಂತಹ ಈ ಒಂದು ದುರ್ಘಟನೆಯಿಂದ ಇಡೀ ಮಹಾರಾಷ್ಟ್ರ ಹಾಗೂ ಇಡೀ ಒಂದು ರಾಜಕೀಯ ವಲಯ ಏನಿದೆ ಸದ್ಯಕ್ಕೆ ಮೌನವಾಗಿದೆ. ಏನ್ ಮಾಡಬೇಕು, ಹೇಗಾಯಿತು ಏನೂ ಗೊತ್ತಾಗ್ತಾ ಇಲ್ಲ. ಕೆಲವೇ ಕ್ಷಣಗಳಲ್ಲಿ ಒಂದು ಜೀವ ದಿಢೀರಾಗಿ ಹಾರೋಯ್ತು ಅನ್ನುವಂಥದ್ದು ಈಗಲೂ ಕೂಡ ಎಲ್ಲರಲ್ಲೂ ಕೂಡ ಬಹಳ ನೋವು ಕಾಡ್ತಾ ಇದೆ. ಪ್ರತಿಯೊಬ್ಬರೂ ಕೂಡ ಇವರ ವಿಚಾರದಲ್ಲಿ ಸಂತಾಪವನ್ನ ಸೂಚಿಸ್ತಾ ಇದ್ದಾರೆ, ನೋವಾಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಹಲವು ಗಣ್ಯರು ಇವತ್ತು ಬಂದು ಕಣ್ಣೀರು ಹಾಕಿದ್ದಾರೆ, ಅವರ ಅಂತಿಮ ದರ್ಶನವನ್ನ ಪಡೆದಿದ್ದಾರೆ. ಇದೀಗ ಫೈನಲಿ ಅವರ ಪಾರ್ಥಿವ ಶರೀರಕ್ಕೆ ಅಗ್ನಿಸ್ಪರ್ಶ ಮಾಡಲಾಗಿದೆ. ಈ ಒಂದು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಅವರ ಪುತ್ರರಿಂದ ಅಗ್ನಿಸ್ಪರ್ಶ ಮಾಡಲಾಗಿರುವಂಥದ್ದು. ಮಹಾರಾಷ್ಟ್ರ ಡಿಸಿಎಂ ಅಜಿತ್ ಅಂತ್ಯಕ್ರಿಯೆಯಲ್ಲಿ ಯಾವ ಮಟ್ಟಕ್ಕೆ ಜನಸಾಗರ ಬಂದಿದೆ ಅಂತ ಹೇಳಿ ನಾವು ಇಮ್ಯಾಜಿನ್ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಸೆಲೆಬ್ರಿಟಿ ಅಥವಾ ಸ್ಟಾರ್ಸ್ಗಳಿಗೆ ಈ ರೀತಿ ಆದಾಗ ಜನ ಈ ಮಟ್ಟಕ್ಕೆ ಬರ್ತಾರೆ. ಬಹುಶಃ ಓರ್ವ ರಾಜಕಾರಣಿಗೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅಭಿಮಾನಿ ಬಳಗ, ಇಷ್ಟೊಂದು ಬೆಂಬಲಿಗರು, ಅವರ ಅಭಿಮಾನಿಗಳು ಬಂದಿದ್ದಾರೆ ಅಂತಂದ್ರೆ ಬಹುಶಃ ಅದು ಅಜಿತ್ ಪವಾರ್ ಅವರೇ ಅಂತ ಅನ್ಸುತ್ತೆ. ಹಾಗಾಗಿ ಮತ್ತೊಮ್ಮೆ ಇಂತಹ ರಾಜಕಾರಣಿ ಹುಟ್ಟಿ ಬರಬೇಕು ಅಂತ ಹೇಳಿ ಮಹಾರಾಷ್ಟ್ರದ ಜನ ಕೇಳ್ಕೊಳ್ತಿದ್ದಾರೆ. ಅಂತಹ ಒಂದು ಹೆಸರು ಮಾಡಿದಂತಹ ಓರ್ವ ನಾಯಕ ಮಹಾರಾಷ್ಟ್ರ ಭಾಗದಲ್ಲಿ ದಾದಾ ಎಂದೇ ಖ್ಯಾತಿ ಪಡೆದಿದ್ರು, ದಾದಾ ಅಂತಾನೆ ಫೇಮಸ್ ಆಗಿದ್ರು. ಬಹಳ ನೇರ ನುಡಿ ಅವ್ರದ್ದು. ಅಂತಂದ್ರೆ ಅಲ್ಲಿರುವಂತಹ ಜನ ಅಥವಾ ರಾಜಕಾರಣಿಗಳು, ಅದರಲ್ಲೂ ಕೂಡ ನಿನ್ನೆ ಮಹಾರಾಷ್ಟ್ರ ಸಿಎಂ ಆಗಿರುವಂತಹ devendra fadnavis ಅವರು ಕೂಡ ಇದನ್ನೇ ಹೇಳ್ತಾ ಇದ್ರು. ನೇರ ನುಡಿ, ಏನೇ ಇದ್ರೂ ಕೂಡ ಸ್ಟ್ರೇಟ್ ಫಾರ್ವರ್ಡ್, ಏನೇ ಇದ್ರೂ ಕೂಡ ನೇರ ನೇರ ಹೇಳ್ತಾ ಇದ್ರು. ಆದ್ರೆ ಆಗತ್ತೆ, ಇಲ್ಲ ಅಂತಂದ್ರೆ ಇಲ್ಲ ಅಷ್ಟೇ, ಅದು ಬಿಟ್ಟು ಬೇರೆ ಹೊರತಾಗಿ ಏನೂ ಇಲ್ಲ. ಏನಾದ್ರೂ ಒಂದು ಕೆಲಸವನ್ನ ಅಥವಾ ಕೈಗೆತ್ತಿಕೊಂಡ್ರೆ ಏನೇ ಒಂದು ಕಾರ್ಯ ಇರಲಿ ಎಲ್ಲವೂ ಕೂಡ ಬಹಳ ನಿಷ್ಠೆಯಿಂದ ಅವ್ರು ಮಾಡ್ತಾ ಇದ್ರು ಅಂತ ಹೇಳಿ ಅವರನ್ನ ಬಹಳಷ್ಟು ಹಾಡಿ ಹೊಗಳಿದ್ದಾರೆ. ಇದೀಗ ಫೈನಲಿ ಮಹಾರಾಷ್ಟ್ರದ ಡಿಸಿಎಂ ಆಗಿದ್ದಂತಹ ಅಜಿತ್ ಪವಾರ್ ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ. ಅವರ ಪಾರ್ಥಿವ ಶರೀರಕ್ಕೆ ಅವರ ಪುತ್ರರು ಅಗ್ನಿಸ್ಪರ್ಶವನ್ನ ಕೊಟ್ಟಿದ್ದಾರೆ. ಈ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಒಂದು ಕಡೆ ಅಗ್ನಿಸ್ಪರ್ಶ ಮಾಡಲಾಗಿದೆ, ಮತ್ತೊಂದು ಕಡೆ ಈಗಲೂ ಕೂಡ ಎನ್ ಸಿ ಪಿ ಕಾರ್ಯಕರ್ತರು, ಅವರ ಅಭಿಮಾನಿಗಳು, ಅವರ ಕುಟುಂಬದವರು ಎಲ್ಲರೂ ಕೂಡ ಸುತ್ತಮುತ್ತ ಫೈನಲಿ ಕೊನೆಯ ಒಂದು ದರ್ಶನ ಆದರೂ ಸಿಗಲಿ ಅಂತೇಳಿ ಎಲ್ಲರೂ ಕೂಡ ಬರ್ತಾ ಇರುವಂಥದ್ದು. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಅವರ ಅಭಿಮಾನಿಗಳು ಎಲ್ಲರೂ ಕೂಡ ಈಗಲೂ ಕೂಡ ಜನ ಬಂದು ಬಂದು ಅವರ ಅಂತಿಮ ದರ್ಶನವನ್ನ ಪಡೆದು ಹೋಗ್ತಾ ಇದ್ದಾರೆ. ಆ ಒಂದು ಅಗ್ನಿಸ್ಪರ್ಶದ ದರ್ಶನವನ್ನ ಪಡೆದು ಹೋಗ್ತಾ ಇದ್ದಾರೆ. ಈಗಾಗಲೇ ಅಗ್ನಿಸ್ಪರ್ಶ ಮಾಡಲಾಗಿದೆ, ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ. ಅದರಲ್ಲೂ ಕೂಡ ಇಂತಹ ಓರ್ವ ರಾಜಕಾರಣಿ ದಿಢೀರಾಗಿ ಈ ರೀತಿಯಾದಂತಹ ಅವಘಡ ಆಗುತ್ತೆ ಅಂತ ಹೇಳಿ ಯಾರು ಅಂದುಕೊಂಡಿರ್ಲಿಲ್ಲ. ಒಂದು ಕಡೆ ಅವರ ಕುಟುಂಬದವ್ರು ಹೇಳ್ತಾರೆ ಇದು ಸಹಜವಾದಂತಹ ಒಂದು ಅಪಘಾತ ಅಷ್ಟೇ, ಬೇರೆ ಏನೂ ಇಲ್ಲ ಅಂತ ಹೇಳಿ. ಮತ್ತೊಂದು ಕಡೆ ಎನ್ ಸಿ ಪಿ ಕಾರ್ಯಕರ್ತರು ಒಂದು ಆರೋಪವನ್ನ ಮಾಡ್ತಿದ್ದಾರೆ, ಅವರು ಒಂದಷ್ಟು ಚುನಾವಣಾ ಪ್ರಚಾರಕ್ಕಾಗಿ ಹೊರಟಿದ್ರು, ಚುನಾವಣಾ ಕೆಲಸದಲ್ಲೇ ಬ್ಯುಸಿ ಆಗಿದ್ರು. ನಿನ್ನೆಯೂ ಕೂಡ ಒಂದಷ್ಟು ಸಭೆಗಳಲ್ಲಿ ಅವರು ಭಾಗಿಯಾಗಬೇಕಿತ್ತು. ಇಲ್ಲೆಲ್ಲೋ ಒಂದು ರೀತಿಯಾಗಿ ರಾಜಕೀಯ ಪಿತೂರಿ ಇರ್ಬೋದು, ರಾಜಕೀಯ ಷಡ್ಯಂತ್ರ ಇರ್ಬೋದು ಅಂತ ಹೇಳಿ ಎನ್ ಸಿ ಪಿ ನಾಯಕರು ಆರೋಪವನ್ನ ಮಾಡ್ತಿದ್ದಾರೆ. ಹೇಗಾಯ್ತು ಇದು? ಸಹಜ ಅಲ್ಲ, ಅಸಹಜ ಘಟನೆ ಅಂತ ಹೇಳಿ, ಅಸಹಜ ದುರ್ಘಟನೆ ನಡೆದಿರುವಂಥದ್ದು ಅಂತ ಹೇಳಿ ಅವರ ಎನ್ ಸಿ ಪಿ ಕಾರ್ಯಕರ್ತರು ಸದ್ಯಕ್ಕೆ ಆರೋಪ ಮಾಡ್ತಿದ್ದಾರೆ. ಹಾಗಾಗಿ ಈ ಕುರಿತು ಕೂಡಲೇ ತನಿಖೆ ಆಗಬೇಕು, ಸರಿಯಾದಂಥ ರೀತಿಯಲ್ಲಿ ತನಿಖೆ ಆಗಬೇಕು. ಇಂಥ ಒಂದು ದುರ್ಘಟನೆ ಆಗ್ಲಿಕ್ಕೆ ಮುಖ್ಯವಾದಂಥ ಕಾರಣ ಏನಿರ್ಬೋದು, ಹೇಗಾಯ್ತು? ಈಗಾಗಲೇ ಬ್ಲ್ಯಾಕ್ ಬಾಕ್ಸ್ ಕೂಡ ಪತ್ತೆಯಾಗಿದೆ. ಬ್ಲ್ಯಾಕ್ ಬಾಕ್ಸ್ ಪತ್ತೆ ಆದ ನಂತರ ಬಹುಶಃ ಕೊನೆ ಕ್ಷಣದಲ್ಲಿ, ಈಗಾಗಲೇ ನಿನ್ನೆ ಅಷ್ಟೇ ಕೊನೆ ಕ್ಷಣದ ಒಂದು ದೃಶ್ಯಗಳನ್ನ ನೋಡಿದ್ವಿ ನಾವು ಕೂಡ. ಒಂದು ರೀತಿಯಾಗಿ ಎರಡು ಅಥವಾ ಮೂರು ಸೆಕೆಂಡಲ್ಲೇ ಎಲ್ಲರ ಜೀವ ಹೋಯ್ತು, ಕೇವಲ ಎರಡು ಅಥವಾ ಮೂರು ಸೆಕೆಂಡಲ್ಲಿ. ಇದೆಲ್ಲವೂ ನೋಡ್ತಾ ಇದ್ರೆ ಜನ ಒಂದು ರೀತಿಯಾಗಿ ಅಧಿಕಾರ ಅಥವಾ ಪವರು ಎಲ್ಲವೂ ಕೂಡ ಕೆಲವೇ ಕ್ಷಣಗಳಲ್ಲಿ ಎಲ್ಲವೂ ಕೂಡ ಮಣ್ಣು ಪಾಲಾಗೋಯ್ತು. ಎಂತಹ ಪವರ್ ಇರಲಿ, ಎಂಥ ಅಧಿಕಾರ ಇರಲಿ, ಅಥವಾ ಎಷ್ಟೇ ದುಡ್ಡಿರಲಿ, ಅಥವಾ ಯಾವುದೇ ಒಬ್ಬ ಪವರ್ಫುಲ್ ರಾಜಕಾರಣಿನೇ ಇರಲಿ, ಎಂಥದಿದ್ರೂ ಕೂಡ ಕೆಲವೇ ಕೆಲ ಕ್ಷಣಗಳಲ್ಲಿ ಎಲ್ಲವೂ ಕೂಡ ನೀರು ಪಾಲಾಗೋಯ್ತು, ಎಲ್ಲವೂ ಕೂಡ ಮಣ್ಣು ಪಾಲಾಗೋಯ್ತು ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಈಗಾಗಲೇ ತನಿಖೆ ಒಂದು ಕಡೆ ನಡೀತಾ ಇದೆ, ಮತ್ತೊಂದು ಕಡೆ ರಾಜಕೀಯ ವಲಯದಲ್ಲಿ ತುಂಬಲಾರದಂತಹ ನಷ್ಟ ಕೂಡ ಆಗಿದೆ. ರಾಜಕೀಯ ಅಂತಂದ್ರೆ ಏನು, ರಾಜಕೀಯ ನಾಯಕರು ಹೇಗಿರ್ಬೇಕು, ಜನರ ಅಭಿವೃದ್ಧಿ ಹೇಗ್ ಮಾಡಬೇಕು, ಇದೆಲ್ಲವೂ ಕೂಡ ತಿಳಿಸಿಕೊಟ್ಟಿದ್ದಂತಹ ಓರ್ವ ರಾಜಕಾರಣಿ ಡಿ ಸಿ ಎಂ ಅಜಿತ್ ಪವಾರ್ ಅವರು. ಈಗಲೂ ಕೂಡ ಎಲ್ಲಾ ರಾಜಕೀಯ ನಾಯಕರು ಕೂಡ ಅವರ ಬಗ್ಗೆ ಹಾಡಿ ಹೊಗಳುತ್ತಿದ್ದಾರೆ. ಅದರಲ್ಲಿ ಇದೀಗ ಇವತ್ತು ಡಿ ಸಿ ಎಂ ಅಜಿತ್ ಪವಾರ್ ಅವರು ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ. ಅವರ ಪಾರ್ಥಿವ ಶರೀರಕ್ಕೆ ಅವರ ಪುತ್ರರು ಅಗ್ನಿಸ್ಪರ್ಶ ಮಾಡಿದ್ದಾರೆ.